ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾವು ಸಿದ್ಧಗಂಗಾ ಜಾನುವಾರು ಜಾತ್ರೆಗೆ ಬಂದಿದ್ದೀವಿ. ಒಳ್ಳೆ ಎತ್ತುಗಳು ಬಂದವು, ಒಳ್ಳೆ ಆಕಳುಗಳು ಬಂದವು, ಒಳ್ಳೆ ಹೋರಿಗಳು ಬಂದವು. ಎತ್ತುಗಳು ನಮ್ಮ ಹಾವೇರಿ ಭಾಗದ ಸೈಡ್ ಅಣ್ಣವ್ರು ತೆಗೆದಾರೆ. ಒಳ್ಳೊಳ್ಳೆ ಕೆಲಸದ ಎತ್ತುಗಳು ತೆಗೆ ತೆಗೆದಿದ್ದಾರೆ. ಒಳ್ಳೆ ಜೋಡಿಗಳು, ಒಳ್ಳೆ ಚೆನ್ನಾಗಿರ್ತಕ್ಕಂಥ ಜೋಡಿಗಳು, ಅಮರಾವತಿ ಮಿಕ್ಸ್. ಒಂದು ನಾಲ್ಕು ಜೋಡಿ ತೆಗ್ದಿದ್ದಾರೆ ಇವಾಗ, ಇನ್ನೂ ತೆಗಿತಾರೆ. ಆರು ಜೋಡಿ ತೆಗ್ದಿದ್ದಾರೆ. ನಾಲ್ಕು, ಎರಡು, ಮೂರು, ನಾಲ್ಕು ಜೋಡಿ, ಒಂದು ಒಂಟಿ ತೆಗ್ದಿದ್ದಾರೆ.
ಕೃಷ್ಣ ಕೇಳ್ದ ತುಂಬ್ತೀರ ಅಂತ. ಕೃಷ್ಣ ಕೃಷ್ಣ
ಒಳ್ಳೆ ಜೋಡಿ ಇರ್ತಕ್ಕಂಥ ಎತ್ತುಗಳು ತೆಗೆದಿದ್ದಾರೆ ಕೆಲಸಕ್ಕೆ. ನಮ್ಮ ಹಾವೇರಿ ಭಾಗದ ರೈತರು, ವ್ಯಾಪಾರಸ್ಥರನ್ನು ಇರ್ಬೋದು. ಒಳ್ಳೆ ಜೋಡಿ ಇರ್ತಕ್ಕಂಥ ಎತ್ತುಗಳು ತೆಗೆದಿದ್ದಾರೆ ಅನ್ನೋರು. ಏನೇನು ಕೊಟ್ರೆ, ಏನು ಕೊಟ್ರಂತ ಸಲ?
ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು ರೀ.
ಹ್ಞೂ.
ಹ್ಞೂ, ಅದಕ್ಕೆ ಒಂಟಿಗೆ
ಅದು ನಲ್ವತ್ತೈದು.
ಅವ್ರು ಇನ್ನೂ ನೋಡ್ತಿದ್ರಪ್ಪ ಅಂತ.
ಇವು ನೋಡ್ರಿ, ಒಂದು ನಲ್ವತ್ತು ಕೊಟ್ಟಿದಾರಂತ ಅನ್ನೋರು. ಒಂದು ನಲ್ವತ್ತು ರೀ ಅಣ್ಣ. ಒಂದು ಇದು ಒಂಟಿಗೆ ರೀ. ಒಂಟಿಗೆ ಎಷ್ಟು ಕೊಟ್ರಿ?
ಒಂಟು ನಲವತ್ತೈದು ಅಂತ.
ನಲ್ವತ್ತೈದು ರೀ. ಈ ಜೋಡಿಗೆ ರೀ?
ಅವಕ್ಕೆ ಎಷ್ಟ ಕಣೆ.
ಹಾಂ ರೀ. ಒಳ್ಳೆ ಜಾನುವಾರುಗಳು, ಒಳ್ಳೆ ಕೆಲಸದ ಎತ್ತುಗಳು ತೆಗೆದಿದ್ದಾರೆ ಅನ್ನೋರು. ಇವಾಗ ಲೋಡ್ ಮಾಡ್ಕೊಂಡು ಊರ ಕಡೆ ಹೋಗ್ತಾ ಇದ್ದಾರೆ. ಸಿದ್ಧಗಂಗಾ ಜಾನುವಾರು ಜಾತ್ರೆ ಭಾರಿ ಅದ್ಧೂರಿಯಾಗಿ ನಡೆದೈತೆ ಜಾತ್ರೆ. ತೊಗೊಂಡ್ರಿ ಅಣ್ಣ? ಯಾವ ಊರು ರೀ? ಯಾವ ಊರು ರೀ? ಹಾವೇರಿ. ಹಾವೇರಿ ಹತ್ರ ರೀ? ಹಿರೇ ಮರುಬ. ಹಾಂ ನೋಡ್ರಿ, ಅಣ್ಣವ್ರು ಹಾವೇರಿಲಿಂತ ಹಿರೇ ಹಾವೇರಿ ಹತ್ರ ಹಿರೇ ಮರುಬದವ್ರು ಅಂತವ್ರು. ಎತ್ತುಗಳು ನೋಡ್ಲಿಕ್ಕತ್ತಾರ. ನಮ್ಮ ಈ ಥರ ಇರ್ತಾವು, ಇವನ್ನ ನೋಡ್ತಿರ್ತಾರೆ ನಮ್ಮ ಕೆಲ್ಸಕ್ಕೆ ಜಾಸ್ತಿ. ಯಜಮಾನ್ರ ಮುಗಿಸ್ಕೊಂಡ್ರಿ ಇನ್ನೇನು ಇಲ್ರಿ?
ಮುಗಿಸೋಣ್ರಿ ಅಣ್ಣ, ಇನ್ನಿಲ್ಲ?
ಇನ್ನೂ ಇಲ್ರಿ.
ಏನು ಹೇಳ್ರಿ ರೇಟ?
ಅವ್ರು ಒಂದು ನಲ್ವತ್ತು ಹೇಳ್ತಾರೆ.
ಹ್ಞೂ ರೀ. ನೀವೆಲ್ಲಿ ಮಟ್ಟ ಬಿಡ್ರಿ?
ನಾವ್ ಇನ್ನೂ ಕೇಳಿಲ್ರಿ.
ಹ್ಞೂ ರೀ. ನಿಮ್ಮ ಅಂದಾಜು ನೆದ್ರ ಎಲ್ಲಿ ಮಟ್ಟ ಐತ್ರಿ?
ನೆದರ್ ನಮ್ಮ ಅಣ್ಣಾರಿಗೆ ಗೊತ್ತು ರೀ.
ಹಾಂ ಹ್ಞೂ ರೀ.
ಹೌ
ಇಲ್ಲ ಹೊಡ್ಕಣವ.
ಯಜಮಾನ್ರಿ ನಿಮ್ಮೂರೇ?
ಹ್ಞೂ, ನಮ್ಮ
ಏನು ಬೆಲೆ ಹೇಳಿರಿ ಇವಕ್ಕ?
ಒಂದು ನಲ್ವತ್ತು ಹೇಳಿದ್ದೆ.
ಒಂದು ನಲ್ವತ್ತು ಹೇಳಿದಿರಿ.
ಕಡಿಗೆ ಮಾಡಿ ಕಡಿಗೆ.
ಫೈನಲ್ ಎಷ್ಟು ಬಂದರೂ ಕೊಡ್ತೀರಿ ಯಜಮಾನ್ರಿ ಅವನ್ನ?
ಒಂದು ಇಪ್ಪತ್ತು ಕೊಡ್ತೀವಿ.
ಒಂದು ಇಪ್ಪತ್ತಾರು ಕೊಡ್ತೀರಿ. ಅಲ್ಲಿ ಒಳಗೆ ಹೆಂಗೆ ಅದಾವ ರೀ?
ನಾಲ್ಕಲ್ಲು.
ನಾಲ್ಕಲ್ಲ. ಹ್ಞೂ. ನಿಮ್ಮ ಹತ್ರ ಕಣ್ ಕಾಯಂ ಇರ್ತಾವೆ ರೀ ಹತ್ತುಗಳು?
ಹಾಂ, ವರ್ಷಕ್ಕೆ ಒಂದು ಜೊತೆ ಇದ್ದೇ ಇರ್ತವೆ.
ಹಾಂ, ಇದ್ದೇ ಇರ್ತಾವೆ ರೀ ಒಟ್ಟು. ಮನೆ ಹತ್ರನೂ ಇರ್ತಾವೆ ರೀ.
ಹಾಂ,
ಹಾಂ ಹಾಂ. ಯಾವ ಊರು ನಿಮ್ದು? ಯಾವ ಊರು ರೀ?
ನಮ್ಮದು ಚೇಳೂರು ಪಕ್ಕ ಹಳ್ಳಿ ತೊಗರ್ಗುಂಟೆ ಅಂತ.
ಚೋಳೂರು ಪಕ್ಕ ತೊಗರುಗುಂಟೆ.
ಹಾಂ,
ಹಾಂ ಹಾಂ. ಜಾತ್ರೆ ಹೆಂಗೆ ಕುಡೈತ್ರಿ ಈ ವರ್ಷ?
ಜೋರಾಗಿ ಕೂಡೈತೆ.
ಜೋರಾಗಿ ಕುಡೈತಲ್ರ? ನೋಡ್ರಿ, ಸಿದ್ಧಗಂಗಾ ಜಾತ್ರೆ ಅಗದಿ ಜೋರಾಗಿ ಕುಡೈತೆ ಅಂತ ಹೇಳ್ತಾರೆ. ಕೆಲಸದ ಎತ್ತುಗಳೆಲ್ಲ ಒಳ್ಳೆ ಕೆಲಸದ ಎತ್ತುಗಳು ಅದಾವು.
ಅವ್ರ ಅಲ್ಲ, ಅವ್ರ ವಿಡಿಯೋ ಮಾಡಕತ್ತಾರ ನಿಂದ.
ನಮ್ಮ ಹಾವೇರಿ ಭಾಗ ಹಾವೇರಿ ಭಾಗದಾಗಿಂತ ಬಂದಾರ ಯಜಮಾನ್ರ. ಹಾವೇರಿಲಿಂತ ಬಂದಿರಾ? ಹಿರೇಮರಬ್ರ? ಹಾಂ ರೀ. ಮುಗಿದ್ರೇನಿಲ್ಲ ನೋಡಾವಂತೀರಿ? ಕೆಲಸದ ಎತ್ತುಗಳು ಇದು ಒಂದು ಎರಡಲ್ಲ ಐತಿ, ಒಂದು ನಾಲ್ಕಲ್ಲ ಐತಿ. ಇದ್ರೊಳಗೆ ಕಾಲಿನೊಳಗೆ ಸುಳಿ ಒಳಗೆ ಎಲ್ಲದ್ರೊಳಗೂ ಸುದ್ದೈತಿ. ಇವು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ವ್ಯಾಪಾರ ಆದವಂತ ನೋಡ್ರಿ. ಒಂದೂವರೆ ಲಕ್ಷ,
ಆಗ ಉಣ್ಲೇದಕ್ಕವ ಈಗ ತಪ್ಪ
ಒಂದೂವರೆ ಲಕ್ಷಕ್ಕೆ
ಕೊಟ್ಟು ಕೊಟ್ಟು ಕೊಟ್ಲೇದ
ಯಜಮಾನ್ರ ವ್ಯಾಪಾರ ಕೊಟ್ರಿ ಅವು? ವ್ಯಾಪಾರ ಆದವು ರೀ?
ಅದು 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 ಒಂದು ಐವತ್ತು ನೋಡೋಣ.
ಎಷ್ಟಕ್ಕಾದವು ರೀ? ಒಂದು ಲಕ್ಷ ಐವತ್ತು ಸಾವಿರ. ಐವತ್ತು. ಯಾವ ಕಡೆ ಭಾಗದವ್ರು ತೊಗೊಂಡರ್ರಿ?
ಈ ಈ ಕಡೆ ಹಾಸನ ಕಡೆ ಕಣ್ರಿ.
ಹಾಸನ ಕಡೆ ಅವ್ರು ತೊಗೊಂಡ್ರ. ನಿಮ್ಮ ಹತ್ರ ಕಾಯಂ ಇರ್ತಾವ್ರಿ ಎತ್ತುಗಳು?
ಹ್ಞೂ, ಚೆನ್ನಾಗಿ ಆರಂಭ ಮಾಡಿದ್ವಿ.
ಹ್ಞೂ ರೀ. ಅಲ್ರಿ, ನಿಮ್ಮ ಹತ್ರ ಇರ್ತಾವ್ರಿ, ಕಾಯಂ ಇರ್ತಾವ್ರಿ?
ಕಾಯಂ ವರ್ಷ ಕಟ್ತೀವಿ ನಾವು.
ಕಾಯಂ ಇರ್ತಾವಲ್ರಿ. ಯಾರಾದರೂ ರೈತರು ಬಂದು ಕೇಳಿದ್ರೆ ಯಾವಾಗ ಬೇಕಾದ್ರೂ ಸಿಗ್ತಾವೆ ನಿಮ್ಮ ಹತ್ರ ಎತ್ತುಗಳು?
ಹ್ಞೂ, ಯಾವಾಗ ಪ್ರತಿ ವರ್ಷನ ಕಟ್ಕೊಂಡು ಯಾವಾಗ ಬೇಕಾದ್ರೂ ದನ ಸಿಗ್ತವೆ.
ಯಾವಾಗ ಬೇಕಾದ್ರೂ ಸಿಗ್ತಾವ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Mobile double nine double zero eight seven five nine one four.
One four. ಸರಿ.
ಪ್ರತಿ ವರ್ಷ ಸಿಗ್ತೀವಿ ದನ.
ಯಾವ ಊರಣ್ಣ ನಿಮ್ಮದು?
ನಮ್ದು ದೊಡ್ಡಬಳ್ಳಾಪುರ, ನಮ್ಮ ಗೋಪಾಲ್ ಅಂತೇಳಿ.
ದೊಡ್ಡಬಳ್ಳಾಪುರ. ತಮ್ಮ ಹೆಸರು? ಗೋಪಾಲ್ ಅಂತಂದು. ಹ್ಞೂ ರೀ.
ಊರ ಹೆಸರು ಪಚಾರ್ಲಹಳ್ಳಿ,
ಪಚ್ಚರ್ಲಹಳ್ಳಿ. ಹ್ಞೂ,
ಸಾಸಲು ಹೋಬ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ದೊಡ್ಡ. ಹ್ಞೂ ರೀ. ಪ್ರತಿ ವರ್ಷನೂ ಕಟ್ತೀರಿ ಇಲ್ಲಿ ಬದ್ ಜಾತ್ರೆ?
ಪ್ರತಿ ವರ್ಷ ಕಟ್ತೀವಿ ನಾವು.
ಈ ವರ್ಷ ಹೆಂಗೆ ಸೇರೈತ್ರಿ ಜಾತ್ರೆಗೆ?
ಚೆನ್ನಾಗಿ ಸೇರೋದು ಜಾತ್ರೆ ಮಾತ್ರ.
ಸೇರೈತಲ್ಲ.
ವ್ಯಾಪಾರ ಚೆನ್ನಾಗತ್ತೆ.
ವ್ಯಾಪಾರ ವಹಿವಾಟು ಹೆಂಗೆ ನಡಿಲಿಕ್ಕತ್ತೈತ್ರಿ?
ವ್ಯಾಪಾರ
ಡಲ್ ಐತ್ರಿ ಒಟ್ಟು. ಹಾಂ ಹಾಂ.
ವ್ಯಾಪಾರ ಏನು ಅಷ್ಟಾಗಿ
ಸ್ವಲ್ಪ ಡೌನ್ ಐತಿ ವ್ಯಾಪಾರ. ದನಗಳು ಮಾತ್ರ ಚೆನ್ನಾಗಿ ಸೇರೈತ್ರಿ.
ಚೆನ್ನಾಗಿ ಸೇರತ್ತೆ, ಜಾಸ್ತಿ ಮಸ್ತ್ ಮಸ್ತ್ ಸೇರಿ.
ಹಾಂ ಹ್ಞೂ ರೀ.
ಯಾವ ನಿಮ್ದು?
ನಮ್ಮದು ಗದಗ ರೀ.
ಗದಗ.
ಹ್ಞೂ ರೀ.
ಏನು ಎತ್ತು ತಗೋರಂಡ್ರಿ ನೀವು?
ಹೌದು ರೀ.
ತಗೊಂಡಿದ್ದೀರಾ?
ಇನ್ನೂ ಇಲ್ಲ ರೀ, ತೊಗೊಳಕತ್ತೀವಿ.
ತಗೊಂಡ್ಬೇಕು.
ಮೊನ್ನೆ ನೋಡಿದೀವಿ ರೀ ನಾವು ಮೊನ್ನೆ.
ಏ ಒಳ್ಳೆ ಎತ್ತು ತಗೊಳ್ಳಿ.
ಹ್ಞೂ ರೀ. ನೋಡಿರಿ ಸೈಜ್ ಅದಾವು ಎಲ್ಲ, ಎರಡಲ್ಲು ನಾಲ್ಕಲ್ಲು ಒಂದು.
ಏ ಧರ್ಮನ್ ತಗೊಂಡಾನೆ ಒಂದು ಅರವತ್ತು ಒಂದು ಎಪ್ಪತ್ತು ಹಿಂಗೆ ತಗೊಂಡಾನ ಅವ್ರಿ.
ಹ್ಞೂ ಹ್ಞೂ ರೀ.
ಅಷ್ಟ
ಒಳ್ಳೆ ಕೆಲಸದ ಎತ್ತುಗಳು ನೋಡ್ರಿ.
ಧರ್ಮಣ್ಣ ಧರ್ಮಣ್ಣ.
ಯಜಮಾನ್ರಿ, ಯಾವ ಊರು ಊರು?
ಹಾಂ, ನಾವು ಕುಣಿಗಲ್ಲು.
ಯಾವ ಊರು ಅಂತ ಬಂದಿರಿ? ಕುಣಿಗಲ್.
ಹಾಂ
ಹ್ಞೂ, ಮೈಸೂರು ಮೈಸೂರು ಜಿಲ್ಲೆ ರೀ ಇದು?
ಹಾಂ, ತುಮಕೂರು ಜಿಲ್ಲೆನೇ.
ತುಮಕೂರು ಜಿಲ್ಲೆನೇ. ಹಾಂ, ಕುಣಿಗಲ್. ವ್ಯಾಪಾರ ಏನು ಹೇಳಿರಿ ಇವಕ್ಕೆ?
ಒಂದು ಐದು.
ಒಂದು ಲಕ್ಷ ಐದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಏನ ಕುಂತ್ಕೊಂಡಾಗ ಒಂದು ಆತದೆ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಕುದ್ಕೊಂಡ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಿಡ್ತೀರಿ.
ಹಾಂ ಹಾಂ, ಎಲ್ಲ ಆರಾಮ ಮಾಡಿ.
ಹ್ಞೂ, ಕೆಲಸ ಎಲ್ಲ ಆರಾಮ ಮಾಡಿದ್ದೀರಾ? ಹ್ಞೂ. ಎಷ್ಟು ಜೋಡಿ ತಂದಿರಿ ಇವತ್ತು?
ಈ ಮೂರು ಜೋಡಿ ತಂದಿದ್ವಿ.
ಮೂರು ಜೋಡಿ ತಂದಿದ್ದೀರಾ ನೋಡಿರಿ. ಕುಣಿಗಲ್ನವ್ರು ಅಂತೀವ್ರ ಅಣ್ಣವ್ರು ಮೂರು ಜೋಡಿ ತಂದಿದ್ದಾರ. ಪ್ರತಿ ವರ್ಷ ಬರ್ತೀರಿ?
ಹಾಂ, ಪ್ರತಿ ವರ್ಷ.
ಹ್ಞೂ. ಒಳ್ಳೆ ಎತ್ತುಗಳದು ಇವು. ಕೆಲಸದ ಎತ್ತುಗಳು ಇವ್ರ ಹತ್ರ ಇರುವು. ಒಳ್ಳೆ ಎತ್ತುಗಳು ಅದು ಇವ್ರ ಅಣ್ಣರ ಹತ್ರ.
ಆ ಕಡೆ. ಹಾಂ, ಗದಗ.
ವ್ಯಾಪಾರನೂ ಅಂತ ಏನು ದೊಡ್ಡ ರೇಟ್ ಹೇಳಿಲ್ಲ, ಸ್ವಲ್ಪ ಕಡಿಮೆನೇ ಹೇಳಿದಾರೆ. ಬೆಲೆ ಎತ್ತುಗಳು ತಕ್ಕಂಗೆ ಬೆಲೆ ಹೇಳಿದಾರೆ. ವ್ಯಾಪಾರ ಕುಂತ್ರೆ ಹೆಚ್ಚು ಕಡಿಮೆ ಆಗ್ತಿರ್ತಾವಂತ. ಇವ್ರನ್ನ ಬೇಕಾದ್ರೆ ಸಂಪರ್ಕ ಮಾಡಿರಿ ರೈತರು. ಒಳ್ಳೆ ಎತ್ತುಗಳು ಕೊಡ್ತಾರೆ ಅನ್ನೋರು. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
Double nine double double nine zero two four nine one double three eight.
Double nine zero two four nine one double three eight.
ಅದೇ ಬಂದ್ಬಿಡ್ತಾ ಐತೆ.
ಕೊಟ್ಟಿ ಕೊಟ್ಟಿದ್ದಾರಾ?
ಹಾಂ, ಕೊಟ್ಟದ.
ಇವು ತೊಂಬತ್ತೆರಡು ಹೇಳಿದ್ರಂತ. ವ್ಯಾಪಾರ ಮುಗ್ದಿದ್ದಾವೆ ನೋಡ್ರಿ ಇವು. ಒಳ್ಳೆ ಕೆಲಸದ ಎತ್ತುಗಳು ಅದಾವು. ಒಳ್ಳೆ ಹಸನ್ ಕಟ್ಟದ ಸಿದ್ಧಗಂಗಾ ಜಾನುವಾರು ಮಾರ್ಕೆಟ್ ಒಳಗೆ ಕೆಲ್ಸಕ್ಕೆ ಬೇಕಾದಂಥ ಎತ್ತುಗಳು ಒಳ್ಳೆ ಚೆನ್ನಾಗಿರ್ತಕ್ಕಂಥ ಎತ್ತುಗಳು ಬಂದವು. ಭಾರಿ ಜಾನುವಾರು ಸೇರಿತಿಲ್ಲೇ ಸಿದ್ಧಗಂಗಾ ಜಾನುವಾರು ಜಾತ್ರೆ ಒಳಗೆ. ಒಳ್ಳೆ ವ್ಯಾಪಾರ ನಡ್ಲಿಕ್ಕತ್ತೇವು. ಇವು ಕಟ್ಸ್, ಅವು ಕಟ್ಸ್ ಅಲ್ರ? ಹಾಂ, ಕಟ್ಸ್. ಇವು ಎತ್ತುಗಳು ಕೆಲಸದ ಎತ್ತುಗಳು ಬಂದವು. ಇಲ್ಲೆಲ್ಲ ಈ ಕಡೆ ಭಾಗದೊಳಗೆ ಕೆಲಸದ ಎತ್ತುಗಳನ್ನೇ ಇರೋದು. ಒಳ್ಳೆ ಹಸನ್ ಕಟ್ಟದಂಥ ಮಾಲ್ ಬಂದೈತಿ.
ಬಂಡಿ
ಸಿದ್ಧಗಂಗಾ ಜಾನುವಾರು ಜಾತ್ರೆಗೆ ಬಂದೀವಿ ನಾವು. ಕೆಲಸದ ಎತ್ತುಗಳು ಅದಾವು, ಶೋಕಿ ಎತ್ತುಗಳು ಅದಾವು, ಕರುಗಳು ಅದಾವು. ಸಾಕಷ್ಟು ಪ್ರಮಾಣದೊಳಗೆ ಎತ್ತುಗಳು ಕುಡೈತಿ. ಒಳ್ಳೆ ಒಳ್ಳೆ ಕರುಗಳು ಅದಾವು.
ಚಾ ಕುಣ್ಯನ್ರಿ? ಚಾ ಎರಡು ಹಾಕೊಂಡ್ರಿ ನಿಂತು ಬರಕೈತಿ ನಾವು.
ಒಳ್ಳೊಳ್ಳೆ ಕರುಗಳು.
ತಡ್ರಿ, ಚಾ ಕುಡ್ತೀನಿ ನಾನು.
ಹ್ಞೂ ಈ ಕಡೆ ಎಲ್ಲ ಕರುಗಳು ಮಾಲ್ ಐತಿ. ಒಳ್ಳೆ ಎತ್ತುಗಳು ಅದಾವ ನೋಡ್ರಿ. ಒಳ್ಳೆ ಹಸು, ಒಳ್ಳೆ ಕೆಲಸದ ಎತ್ತುಗಳು. ಯಜಮಾನ್ರಿ, ಏನು ಬೆಲೆ ಹೇಳಿರಿ ಇವಕ್ಕ?
ಓಕೆ, ಬೆಲೆ ಆಗಿರೋದ
ಇವಕ್ಕ ಏನು ಹೇಳಿರಿ ಬೆಲೆ?
ಒಂದು
ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು, ಒಂದು ಲಕ್ಷ ಎಂಬತ್ತು ಸಾವಿರ.
ಒಂದು ಎಂಬತ್ತು.
ಅಲ್ಲ ರೀ?
ಅಲ್ಲೂ ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು.
ಎರಡಲ್ಲಿ.
ಒಳ್ಳೆ ಜಾನುವಾರುಗಳು ಸೇರೈತಿ. ಒಳ್ಳೊಳ್ಳೆ ರಾಸುಗಳು ಬಂದವು. ಒಳ್ಳೆ ಒಳ್ಳೆ ಹಸನ್ ಕಟ್ಟಾದಂಥ ಕರುಗಳು ಬಂದೈತಿ. ಭಾರಿ ಪ್ರಮಾಣದೊಳಗೆ ಕೂಡೈತಿ. ಒಳ್ಳೆ ಕೆಲಸದ ಎತ್ತುಗಳು, ಕರುಗಳು, ಎಲ್ಲ ಎಲ್ಲ ಥರದ್ದು ಮಾಲನ್ನು ಬಂದೈತಿ ಇಲ್ಲಿ. ಎಲ್ಲ ಥರದ ಎತ್ತುಗಳನ್ನು ಸೇರೈತಿ. ಎಲ್ಲ ಥರದ ಜಾನುವಾರುಗಳನ್ನು. ಬಾ ಹಳ್ಳಿಕಾರ ಹೆಚ್ಚು ಹೆಚ್ಚು ಹಳ್ಳಿಕಾರೇ ಜಾಸ್ತಿ ಬಂದಿರೋದು ಇಲ್ಲಿ ನೋಡ್ರಿ. ಒಳ್ಳೆ ಕೆಲಸದ ಎತ್ತುಗಳು ಇವು. ಅಣ್ಣಾರ, ಏನು ಬೆಲೆ ಹೇಳಿರಿ ಇವಕ್ಕೆ? ಒಂದೂವರೆ. ಎಷ್ಟು ಬಂದ್ರೆ ಕೊಡ್ತೀರಿ ನಾ ಫೈನಲ್? ಒಂದು ನಲ್ವತ್ತು ಬಂದ್ರೆ ಬಿಡ್ತೀರಿ. ಎಷ್ಟು ಜೋಡಿ ತಂದಿದ್ದೀರ ನಾ ಇವತ್ತು? ಎಷ್ಟು ಜೊತೆ ತಂದಿದ್ದೀರಿ ಎತ್ತುಗಳು? ಒಂದೇ ಜೊತೆ ಇರೋದು. ತಮ್ಮ ಹೆಸರಣ್ಣ? ಬಸವರಾಜ. ಸ್ವಲ್ಪ ಮೊಬೈಲ್ ನಂಬರ್ ಹೇಳೋಣ ನಿಮ್ದು. ಇರಲಿ ಬಿಡಿ, ಪರವಾಗಿಲ್ಲ. Six three six one four six seven three one three. ಕಾಯಂ ಇರ್ತಾವಲ್ಲ ನಾನು ಎತ್ತುಗಳು ನಿಮ್ಮ ಹತ್ರ? ಎನಿ ಟೈಮ್ ಇರ್ತಾವೆ? ಹೌದ್ರಾ? ಹಾಂ, ಯಾರಾದರೂ ರೈತರು ಬಂದು ಕೇಳಿದ್ರೆ ಕೊಡ್ತೀರಿ? ಹ್ಞೂ ರೀ, ಸರಿ ಸರಿ. ನೋಡಿರಿ, ಒಳ್ಳೆ ಎತ್ತುಗಳು ಅದಾವ ಅನ್ನೋರ ಹತ್ರ. ಒಳ್ಳೆ ಕೆಲಸದ ಎತ್ತುಗಳು ನೋಡ್ರಿ.
ಇಲ್ಲ ಅಣ್ಣ, ತೆಗಿಬೇಡ, ಒಂದ್ ಸ್ವಲ್ಪ ನಿಲ್ಲಿಸ್ತೀನಿ, ಒಂದ್ ಸ್ವಲ್ಪ ನಿಲ್ಲಿಸ್ತೀನಿ.
ಓರಿ,
ಇಲ್ಲ,
ಹೌದ್ರಿ? ಯಾವ್ಯಾವ ಜಾತ್ರೆ ಹೋಗ್ತೀರಿ?
ಸಿದ್ಧಗಂಗೆ ನಾವು ಈಗ ಪುರಿ ಜಾತ್ರೆಗೆ ಹೋಯ್ತು.
ಹ್ಞೂ ರೀ.
ಪುರಿ ಜಾತ್ರೆ ಬಿಟ್ರೆ ಸಿದ್ಧಗಂಗೆ, ಸಿದ್ಧಗಂಗೆಗೆ ಬಿಟ್ರೆ ಈಗ ಸುಗ್ನಳ್ಳಿ, ಸುಗ್ನಳ್ಳಿ ಮುಗ್ದಾದ್ಮೇಲೆ ನಿನ್ನ ಉಗಾದಿಗೆ ನಿನ್ನ ಮಾಗಡಿ, ಯಡೂರು, ಅಲ್ಲಿ ಲಾಸ್ಟು.
ಸಿದ್ಧಗಂಗೆ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಲಾಸ್ಟ್ ಮಾಗಡಿ ಯಡಿಯೂರು ಲಾಸ್ಟ್ ಮಾಡ್ತೀರಿ ನಾ?
ಹ್ಞೂ, ಲಾಸ್ಟು ಬಡವನಹಳ್ಳಿ ತರಕೋತೀವಿ, ಹಿಂಗೆಲ್ಲ ಮಾಡ್ತೀವಿ ನಾವು.
ಹಾಂ ರೀ. ಹಾಂ ಹಾಂ ರೀ. ಯಜಮಾನ್ರು ನೋಡ್ರಿ, ಅವ್ರು ತಮ್ಮ ಅಭಿಪ್ರಾಯ ಅನಿಸಿಕೆ ಹೇಳಿದರೆ ಇವರಿಗೊಂದು ಧನ್ಯವಾದಗಳನ್ನು ಸಲ್ಲಿಸೋಣ ನಮ್ಮ ಚಾನಲ್ ವತಿಯಿಂದ. ಒಳ್ಳೆ ಕೆಲಸದ ಎತ್ತುಗಳು ಇವೆಲ್ಲ.
ಮೂವತ್ತು ಕೊಡ್ತೀನಿ ನೋಡಂತಾರ.
ಭಾರಿ ಜಾತಿ ಕುಲದೊಳಗೆ ಸ್ಪೀಡ್ ಇರ್ತವು. ಒಳ್ಳೆ ಎತ್ತುಗಳು, ಒಳ್ಳೆ ಕರುಗಳಿದಾವೆ.
ವ್ಯಾಪಾರ ಒಂದೂವರೆ.
ಒಂದೂವರೆ ಅಣ್ಣ? ಅಲ್ಲಣ್ಣ, ಇನ್ನೂ ಅಲ್ಲಾಗಿಲ್ವ? ಒಂದೂವರೆ ಹೇಳ್ತಿದ್ದಾರೆ ನೋಡಿ ಇವನ್ನ ಬೆಲೆ.
ಈಗಿಂದ ಮಂತಿಂದ ಹಾಕೊಂಬಂದ್ರ ತಾವು.
ಹ್ಞೂ ರೀ, ಹೌದಾ?
ಈಗ ವಾರದ ಬೇಡ ಅಂತಿತ್ತು.
ಹ್ಞೂ
ಈ ಕ್ಯಾಬಿನ ನಮಗೆ ಜಾತ್ರೆ ನೋಡ್ಬೇಕು ಅಂತ ಹಾಕೊಂಬಂದ ನೋಡಿ.
ಇಲ್ಲ,
ಮಂತಿದ್ದು ಅಲ್ವಾ ನೀವು?
ನಿಮ್ಮ ನಾನು ಕೈ ನಿಮ್ಮ ಹತ್ರ ಕಾಯಂ ಇರ್ತಾವೆ ಎತ್ತುಗಳು?
ಹಾಂ,
ಯಾವಾಗ ಬಂದರೂ ಸಿಗ್ತಾವೆ ನಿಮ್ಮ ಹತ್ರ ಎತ್ತುಗಳು?
ಎನಿ ಟೈಮ್ ಬಂದು.
ಎನಿ ಟೈಮ್. ತಮ್ಮ ಹೆಸರೇನ?
ಲೊಕೇಶನ್
ಲೋಕೇಶ್. ಹಾಂ, ಲೋಕೇಶ್ ಅನ್ನೋರು ನೋಡ್ರಿ ಇವ್ರು. ಯಾವೂರಣ್ಣ ನಿಮ್ದು?
ನಮ್ಮದು ತುರುವೇಕೆರೆ,
ತುರುವೇಕೆರೆ. ಹಾಂ, ತುರುವೇಕೆರೆ ತಾಲೂಕು ತಂಬೂರ್ನಹಳ್ಳಿ, ದೊಂಬೂರ್ನಹಳ್ಳಿ.
ದೊಂಬೂರ್ನಹಳ್ಳಿ, ದೊಂಬೂರ್ನಹಳ್ಳಿ, ದಂಡೇಶ್ವರ ಹೋಬಳಿ,
ಹಾಂ ಹಾಂ, ಗಂಡಸಿ ಹೋಬಳಿ. ಹಾಂ, ಮೊಬೈಲ್ ನಂಬರ್ ಹೇಳಣ್ಣ ನಿಮ್ಮದು?
Tumakuru district. Nine six eight six nine four nine zero one zero.
Nine six eight six nine four nine zero one zero. ಯಾವಾಗ ಬಂದರೂ ಸಿಗ್ತಾವಲ್ಲ ನಿಮ್ಮ ಹತ್ರ? ಹ್ಞೂ, ನಮ್ಮ ಕಡೆ ಬ ನಮ್ಮ ಭಾಗದಾಗಿಂತ ರೈತರು ಫೋನ್ ಮಾಡ್ತಿರ್ತಾರಣ್ಣ, ಒಳ್ಳೆ ಹತ್ತುಗಳು ಕೊಡ್ರಿ.
ಸರಿ ಆಯ್ತು.
ಅನ್ನೋರ ಬೆಲೆ ಏನು ಹೇಳಿರಿ ಇವಕ್ಕ?
ಎರಡು ನಲ್ವತ್ತೈದು,
ಎರಡು ನಲ್ವತ್ತೈದು. ಅಲ್ಲಲ್ಲಿ ಹೆಂಗದವ್ರಿ?
ಎರಡು ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ? ಹ್ಞೂ ರೀ. ಇನ್ನೊಂದ್ಸಲ ಮೊಬೈಲ್ ನಂಬರ್ ಹೇಳಣ್ಣ ನಿಮ್ಮದು?
Nine six eight six nine four nine zero one zero.
Nine six eight six nine four nine zero one zero. ನಮ್ಮ ಉತ್ತರ ಕರ್ನಾಟಕ ಭಾಗದಾಗಿಂತ ಗದಗ್ಲಿಂತ ಬರ್ತಾರಣ್ಣ, ಕಾಲ್ ಮಾಡ್ತಿರ್ತಾರೆ ನಿಮಗೆ.
ಸರಿ ಆಯ್ತು.
ಒಳ್ಳೆ ಹತ್ತುಗಳು ಕೊಡ್ರಿ ಅಣ್ಣ, ಸ್ವಲ್ಪ ಬೆಲೆ ಹೆಚ್ಚು ಕಡಿಮೆ ಮಾಡಿ ಕೊಡ್ರಿ.
ಸರಿ ಇರಲಿ, ಆಯ್ತು ಕಳಿಸಿ.
ಹ್ಞೂ ರೀ, ಓಕೆ ರೀ. ಯಜಮಾನ್ರ, ಕರ್ಗುಲ್ ಬೆಲೆ ಏನು ಹೇಳಿರಿ? ಹ್ಞೂ ರೀ,
ಎರಡಕ್ಕಿಂತ ಒಂದು
ಎರಡಕ್ಕೂ ರೀ.
ಎರಡಕ್ಕೆ ಎರಡಕ್ಕೂ
ಹಾಂ, ಒನ್ ಒನ್ ಟ್ವೆಂಟಿ ಇದಾವ ಇವು?
ಹಾಂ, ಒನ್ ಟ್ವೆಂಟಿ.
ಹಾಂ, ಇದು ಒಂಟಿ ಬೆಲೆ ಏನು ಹೇಳಿರಿ?
ಒಂಟಿ ಇದು ಎಪ್ಪತ್ತೆರಡು ಹೇಳ್ತೀವಿ.
ಎಪ್ಪತ್ತೆರಡು ಸಾವಿರ. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಕುಂತು ಮಾತಾಡಿದ್ರೆ ಬಿಡ್ತೀರಿ?
ಹಾಂ,
ಹ್ಞೂ ರೀ. ಇನ್ನೂ ಅಲ್ಲಿ ಹಾಕಿಲ್ಲ ರೀ ಇದು?
ಇಲ್ಲ ಇಲ್ಲ,
ಹಾಂ, ಎಷ್ಟು ತಿಂಗಳ ಕರು ಐತ್ರಿ ಇದು?
ಒಂದು ವರ್ಷದ ಕರ.
ಒಂದು ವರ್ಷದ ಕರ.
ಒಂದು ವರ್ಷದ ಕರ. ಅದು ರೀ
ಅದು ಒಂದು
ಅದು ಒಂಬತ್ತು ತಿಂಗಳ ಕರ.
ಒಂಬತ್ತು ತಿಂಗಳದ್ದು. ಬೆಲೆ ಏನು ಹೇಳಿರಿ ಅದಕ್ಕೆ?
ಅದಕ್ಕೆ ಎಂಬತ್ತೆರಡು.
ಎಂಬತ್ತೆರಡು ಸಾವಿರ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ? ಹಾಂ, ನೋಡಿರಿ ಅನ್ನೋರು ಒಳ್ಳೆ ಎತ್ತುಗಳು ಅದಾವ ಇವ್ರ ಹತ್ರ. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಡಿಮೆ ಬಂದರೂ ಕೊಡ್ತೀವಿ ಅಂತಾರೆ ಅನ್ನೋರು. ಒಳ್ಳೆ ಎತ್ತುಗಳು ಸಾಕಿದ್ದಾರೆ. ಒಳ್ಳೆ ಸೈಜ್ ಅದ ನೋಡ್ರಿ ಎತ್ತುಗಳು. ಆರಲ್ಲು ನಾಲ್ಕಲ್ಲು. ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಬಿಡ್ತಾರೆ. ಯಜಮಾನ್ರ ಬೆಲೆ ಏನು ಹೇಳಿರಿ ಇವಕ್ಕ?
ಎರಡು ಹತ್ತು.
ಎರಡು ಲಕ್ಷ ಹತ್ತು ಸಾವಿರ.
ಹಾಂ, ಅಂತದ್ದು ಇದು ಇದು ಸ ಇದು ಚಟಪಳ್ಳ,
ಹಾಂ, ಯಾವ ಊರೇನು ತಮ್ಮದು? ಹಾಂ ಹಾಂ, ಇಲ್ಲೇ ತುಮಕೂರವ್ರಾ?
ಅದು ನೆಲಮಂಗಲ ತಾಲೂಕು.
ನೆಲಮಂಗ್ಲ ತಾಲೂಕು. ಹಾಂ ನೋಡ್ರಿ, ಒಳ್ಳೆ ಎತ್ತುಗಳು ಅದ ನೋಡ್ರಿ.
ಒಳ್ಳೆ ಕರುಗಳು ಅದಾವ ನೋಡ್ರಿ, ಒಳ್ಳೊಳ್ಳೆ ಎತ್ತುಗಳು ಅದಾವ ನೋಡ್ರಿ. ಇವೆಲ್ಲ ಟಾಪ್ ಇರ್ತಕ್ಕಂಥ ಹಳ್ಳಿಕಾರ ಕೆಲಸದ ಎತ್ತುಗಳು ಇವೆಲ್ಲ. ಒಳ್ಳೆ ಎತ್ತುಗಳು ಸೇರಿತಿ.
ಏ ತಂಪಾದಣ್ಣು ತಂಪ.
ಅಣ್ಣವ್ರು ಏನು ಬೆಲೆ ಹೇಳಿರಿ ಇವಕ್ಕ?
ಒಂದು ಎಪ್ಪತ್ತೈದು ಹೇಳಿದ್ವಿ.
ಒಂದು ಎಪ್ಪತ್ತೈದು. ಹಲ್ಲಲ್ಲಿ ಹೆಂಗದವ್ರಣ್ಣ?
ನಾಲ್ಕು ನಾಲ್ಕಲ್ಲ ಅಣ್ಣ, ಎರಡು
ಎರಡು ನಾಲ್ಕು ನಾಲ್ಕಲ್ಲ. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ? ಹಾಂ ಹ್ಞೂ ರೀ.
ಒಂದು ಐವತ್ತರ ಮ್ಯಾಗ ಬಂದ್ರೆ ಕೊಡೋದಣ್ಣ.
ಒಂದು ಐವತ್ತರ ಮೇಲೆ ಬಂದ್ರೆ ಕೊಡ್ತೀರಿ?
ಹೆಚ್ಚಿಗೆ ಮಾತಾ ಕುತ್ಕೊಂಡ್ರೆ ಇನ್ನೊಂದು ಐದು ಸಾವಿರ ಹೆಚ್ಚಿಗೆ ಮ್ಯಾಗ ಕೊಡೋದು.
ಹೆಚ್ಚು ಸ್ವಲ್ಪ ವ್ಯಾಪಾರ ಹೆಚ್ಚಿಗೆ ಕುಂತು ಮಾತಾಡಿದ್ರೆ ವ್ಯಾಪಾರ ಹೆಚ್ಚು ಕಡಿಮೆ ಬಿಡ್ತೀರಿ?
ವ್ಯಾಪಾರ ಒಂದು ಎಪ್ಪತ್ತೈದು ಹೇಳ್ಕತ್ತೀವಿ.
ಹ್ಞೂ ರೀ. ಒಂದು ಎಪ್ಪತ್ತೈದು ಹೇಳೋದು, ಸ್ವಲ್ಪ ವ್ಯಾಪಾರ ಕುಂತು ಮಾತಾಡಿದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀನಿ. ಸರಿ, ಓಕೆ ರೀ. ಅಣ್ಣವ್ರು ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಯಾವ ಊರಣ್ಣ ನಿಮ್ಮದು?
ನಮ್ದು ಇಲ್ಲ ಚಿಕ್ಕ ತೋಟ್ಲಿಕೆರೆ, ತುಮಕೂರು ತಾಲೂಕು.
ಚಿಕ್ಕ ತುಮಕೂರು ತಾಲೂಕು ಚಿಕ್ಕ ಚಿಕ್ಕ ದೊಡ್ಡಲಿಂಕೆರೆ. ಹಾಂ ಹ್ಞೂ ರೀ. ತಮ್ಮ ಹೆಸರಣ್ಣ?
ಮದನ್ ಕೃಷ್ಣ.
ಮದನ್ ಕೃಷ್ಣ. ನಮ್ಮ ಭಾಗದವ್ರು ನಿಮ್ಮ ಹತ್ರ ಯಾತು ಕೊಂಡ್ಕೊಳ್ತಲ್ರ, ತೊಗೊಂಡಿದಾರಲ್ಲ?
ಏ ತಾಂಡಾರ ಅಣ್ಣ, ತಾಂಡಾರ ಕೊಟ್ಟಿವಣ್ಣ. ನರಗುಂದ ಕೊಟ್ಟಿವಿ ಒಂದ್ ಜೊತೆ, ಗದಿ ಕೊಟ್ಟಿದ್ದೀವಿ, ಹಾವೇರಿ ಕೊಟ್ಟಿದ್ದೀವಿ.
ಹ್ಞೂ ರೀ. ಗದಗ, ಹಾವೇರಿ.
ಒಂದ್ ಜೊತೆ ಮುಗ್ದವಣ್ಣ. ಬೂಟ್ ಇರಣ್ಣ ದಾವಣಿಗೆ ಒಂದ್ ಲಕ್ಷ ಅರವತ್ಮೂರು ಸಾವಿರ ಒಂದ್ ಜೊತೆ ಮುಗ್ದವಣ್ಣ.
ಹ್ಞೂ ಹ್ಞೂ ಅಣ್ಣ. ಹಾಂ ಹಾಂ. ಒಂದು ಲಕ್ಷ ಅರವತ್ತ್ಮೂರು ಸಾವಿರಕ್ಕೆ ವ್ಯಾಪಾರ ಮುಗಿದು. ಇದಕ್ಕೆ ಬೆಲೆ ಏನು ಹೇಳಿದಿರಣ್ಣ?
ಎಂಬತ್ತೈದು ಹೇಳೋಣ.
ಎಂಬತ್ತೈದು. ಎಷ್ಟು ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇದು?
ಅರವತ್ತೈದು ಮೇಲೆ ಬಂದೇ ಬಿಡ್ತೀವಿ.
ಅರವತ್ತೈದರ ಮೇಲೆ ಬಂದರೆ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳಣ್ಣ ನಿಮ್ಮದು.
Eight four three one two three six four eight four.
Eight four three one two three six four eight four. ನಮ್ಮ ಭಾಗದ ರೈತರು ಕರೆ ಮಾಡ್ತಿರ್ತಾರೆ ರೀ. ಒಳ್ಳೆ ಹತ್ತುಗಳು ಕೊಡ್ರಿ ಅಣ್ಣ. ಹ್ಞೂ ರೀ ಹ್ಞೂ ರೀ.
ಏ ಕೊಡ್ತೀವಣ್ಣ.
ಎಷ್ಟು ಜೋಡಿ ತಂದಿದ್ದೀರಣ್ಣ ಇವತ್ತು?
ನಾವೊಂದು ಎಂಟು ಜೊತೆ ತಗೊಂಡಿದ್ದೀವಣ್ಣ.
ಎಂಟು ಜೋಡಿ ತಂದಿದ್ದೀರಾ? ಹಾಂ ಸರಿ, ಓಕೆಣ್ಣ.
ಈಗ ಒಂದ್ ಜೊತೆ ಒಂದ್ ಒಂಟಿ ಅವಣ ಎಲ್ಲ ಹೊಸ ಮಾರಿದೀವಿ.
ಮಾರಿದಿರಣ್ಣ?
ಇನ್ನೊಂದ್ ಜೊತೆ ತಾಂಡು ಇಲ್ಲೇ ಮಾರಿವಿ. ಈಗ ಇನ್ನೊಂದು ಒಂದು ಒಂಟಿ ತಾಂಡಿ ಆ ಕಡೆ ಮುರಿಯೋದು ಒಂದು ಬಿಜಿದವ್ರಿ.
ಹ್ಞೂ ರೀ ಹ್ಞೂ ರೀ ಅಣ್ಣ. ಹಾಂ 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 ಬೀಜದೋರಿ.
ಹಾಂ
ಸರಿ ನೋಡಿರಿ, ಒಳ್ಳೆ ಎತ್ತುಗಳೈತಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀವಿ ಅಂತಾರೆ ಅಣ್ಣವ್ರು.
ಏ ನೀ ಅಲ್ಲಿ ಕೊಟ್ಟು ಬರೋಣ ಅವನ್ನ. ಏ ಅವಲ್ಲ ಅಣ್ಣ, ಅವು ಅವು ಬೇರೆ ಹೋಗ್.
ಹತ್ತು ಹದಿನೈದು ಕರೆಕ್ಟ್ ಅದ ನೋಡ್ರಿ.
ಹತ್ತು ಹದಿನೈದು ಕರುಗಳು ತೆಗೆದಿರಿ. ಯಾವ ಬೆಲೆ ತೆಗೆದಿರಿ?
ಒಂದು ತೊಂಬತ್ತೈದಕ್ಕೆ ಯಾವ ಯಾವ ನಾಲ್ಕು ಎಂಟು ಜೊತೆ ಆಗ್ಯಾವ ರೀ.
ಹ್ಞೂ ರೀ.
ತೊಂಬತ್ತೈದಕ್ಕೆ ಎಂಟು ಜೊತೆ ಆಗ್ಯಾವು.
ಎಂಟು ಜೊತೆ. ಹಾಂ, ಎರಡು.
ಒಂದು ಇಪ್ಪತ್ತೇಳಕ್ಕೆ ಎರಡು ಆಗ್ಯಾವು.
ಹಾಂ ರೀ. ಹಾಂ, ಸಣ್ಣ ಕರುಗಳು ಇಪ್ಪತ್ತೇಳಕ್ಕೆ ಎರಡು ಎರಡು ಕರು.
ಇಪ್ಪತ್ತೇಳು ಇಪ್ಪತ್ತೇಳುವರೆಗೆ ಎರಡು ಆಗ್ಯಾವು.
ಹಾಂ, ದೊಡ್ಡ ದೊಡ್ಡ ಎತ್ತುಗಳು ಎಂಟು ಜೊತೆ.
ಎಂಟು ಜೊತೆ ಆಗ್ಯಾವು.
ಎಷ್ಟು? ತೊಂಬತ್ತೈದು, ಒಂದು ಲಕ್ಷದ ಮ್ಯಾ.
ತೊಂಬತ್ತೈದು ಒಂದು ಲಕ್ಷ.
ಹಾಂ, ಮತ್ತು ಪರವಾಗಿಲ್ಲ ರೀ, ಅಡ್ಡಿ ಇಲ್ಲ, ಪರವಾಗಿಲ್ಲ ರೇಟ್. ಹ್ಞೂ ಸರಿ. ನರ್ಗುಂದಲ್ರಿ?
ನರ್ಗುಂದ್ರಿ, ನರ್ಗುಂದ ಹದ್ಲಿ.
ನರ್ಗುಂದ ಹತ್ತಿರ ರೀ? ಹದ್ಲಿ. ಹಾಂ, ಹದ್ಲಿ ಅವ್ರು ನೋಡಿರಿ ಅಣ್ಣವ್ರು. ಸರಿ, ಓಕೆ.